ಇಂತಹವರ ಸ್ನೇಹ ಮಾಡಿದರೆ ಆಪತ್ತು ಎಂದು ಎಚ್ಚರಿಸಿದ್ದಾರೆ ಚಾಣಕ್ಯ. ಕೆಲವು ಸ್ನೇಹಿತರ ಜೊತೆ ಸ್ನೇಹ ಸಂಬಂಧಗಳನ್ನು ಇಟ್ಟುಕೊಳ್ಳಬಾರದೆಂದು ಹೇಳಿದ್ದಾರೆ. ಅಂತವರು ಯಾರು? ನಾವು ಯಾರ ಸ್ನೇಹವನ್ನು ಮಾಡಬಾರದು? ಇಂತಹವರಿಂದ ಯಾವಾಗಲೂ ದೂರವಿರಿ. ನೀವು ಒಳ್ಳೆಯ ಜನರೊಂದಿಗೆ ಸ್ನೇಹ ಬೆಳೆಸಿದರೆ ಜೀವನದಲ್ಲಿ ಅನೇಕ ಕಷ್ಟಗಳು ಸುಲಭವಾಗಿ ಕರಗುತ್ತದೆ. ನೀವು ಕೆಟ್ಟ ಜನರೊಂದಿಗೆ ಸ್ನೇಹ ಬೆಳೆಸಿದರೆ ನೀವು ಯಾವಾಗಲೂ ನಷ್ಟವನ್ನೇ ಅನುಭವಿಸುತ್ತೀರಿ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಸ್ನೇಹಿತರ ಗುಣಗಳನ್ನು ವಿವರಿಸಿದ್ದಾರೆ. ಅವರು ಯಾವ ರೀತಿಯಾದ ಜನರೊಂದಿಗೆ ಸ್ನೇಹ ಬೆಳೆಸಬಾರದು, ಎಂತವರಿಂದ ನಾವು ಅಂತರವನ್ನು ಕಾಯ್ದುಕೊಳ್ಳಬೇಕು ಮತ್ತು ಎಂತಹ ಜನರೊಂದಿಗೆ ಸ್ನೇಹ ಬೆಳೆಸುವ ಮೂಲಕ ನೀವು ಜೀವನದಲ್ಲಿ ಯಾವಾಗಲೂ ಪ್ರಯೋಜನವನ್ನು ಪಡೆದುಕೊಳ್ಳುವಿರಿ ಎಂಬುದನ್ನು ತಿಳಿಸಿದ್ದಾರೆ. ವಿಪರೀತ ಕೋಪ. ನೀವು ಯಾವಾಗಲೂ ಕೋಪದಲ್ಲಿರುವ ಜನರೊಂದಿಗೆ ಸ್ನೇಹ ಬೆಳೆಸುವುದನ್ನು ತಪ್ಪಿಸಬೇಕು. ಕೋಪಗೊಂಡ ವ್ಯಕ್ತಿಯು ತನಗೆ ಹಾನಿಯನ್ನುಂಟು ಮಾಡುವುದು ಮಾತ್ರವಲ್ಲದೆ ನಿಮ್ಮನ್ನು ತೊಂದರೆಗೆ ಸಿಲುಕಿಸಬಹುದು. ಕೋಪವನ್ನು ನಿಯಂತ್ರಿಸಲು ಸಾಧ್ಯವಾಗದವರಿಂದ ದೂರವಿರಲು ಚಾಣಕ್ಯ ಸಲಹೆ ನೀಡುತ್ತಾರೆ. ದೇಶದ್ರೋಹಿಗಳು ತಮ್ಮ ಕೆಲಸದ ಸಮಯದಲ್ಲಿ ನಿಮ್ಮ ಸಹಾಯವನ್ನು ಕೇಳಿಕೊಂಡು ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಸಹಾಯವನ್ನು ಮರೆಯುವಂತಹ ಜನರಿಂದ ನೀವು ದೂರವಿರಬೇಕು. ಇಂಥವರು ನಿಮಗೆ ಸಹಾಯ ಮಾಡಲು ಎಂದಿಗೂ ಮುಂದೆ ಬರುವುದಿಲ್ಲ. ಯಾರಾದರೂ ನಿಮ್ಮ ನಂಬಿಕೆಯನ್ನು ಮತ್ತೆ ಮತ್ತೆ ಹಾಳು ಮಾಡಿದರೆ ಸಾಧ್ಯವಾದಷ್ಟು ಆ ವ್ಯಕ್ತಿಯಿಂದ ದೂರವಿರಿ. ಗುರಿಯಿಲ್ಲದ ಜನರು, ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಳ್ಳದ ಮತ್ತು ಯಾವುದೇ ಉದ್ದೇಶವಿಲ್ಲದೆ ಜೀವನದುದ್ದಕ್ಕೂ ಅಲೆದಾಡುವ ಜನರಿಂದ ನೀವು ಯಾವಾಗಲೂ ದೂರವಿರಬೇಕು. ಅಂತಹ ಜನರು ತಮ್ಮ ಸಮಯವನ್ನು ವ್ಯರ್ಥ ಮಾಡುವುದು ಮಾತ್ರವಲ್ಲದೆ ನಿಮ್ಮ ಅಮೂಲ್ಯ ಸಮಯವನ್ನು ಸಹ ವ್ಯರ್ಥ ಮಾಡುತ್ತಾರೆ. ಚಾಣಕ್ಯ ಯಾವಾಗಲೂ ಯಾವುದೇ ಗುರಿ ಮತ್ತು ಉದ್ದೇಶವಿಲ್ಲದೆ ಜೀವನವನ್ನು ನಡೆಸುವ ವ್ಯಕ್ತಿಯಿಂದ ದೂರವಿರಲು ಹೇಳುತ್ತಾರೆ. ಸ್ವಾರ್ಥಿ. ಯಾರಾದರೂ ತನ್ನ ಸ್ವಂತ ಲಾಭಕ್ಕಾಗಿ ನಿಮ್ಮೊಂದಿಗೆ ಸಂಬಂಧ ಹೊಂದಿದ್ದರೆ ಮತ್ತು ಅವರು ಒಳ್ಳೆಯದನ್ನು ಬಯಸಿಕೊಂಡು ನಿಮ್ಮೊಂದಿಗೆ ಸ್ನೇಹ ಬೆಳೆಸಿದರೆ ನೀವು ಅಂತವರಿಂದ ದೂರವಿರಬೇಕು. ಸ್ವಾರ್ಥಿಗಳ ನಡುವೆ ಬದುಕುವುದರಿಂದ ನೀವು ಯಾವಾಗಲೂ ತೊಂದರೆಗೆ ಸಿಲುಕುತ್ತೀರಿ. ಅವರು ತಮ್ಮ ಸ್ವಾರ್ಥಕ್ಕಾಗಿ ನಿಮ್ಮನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ ಮತ್ತು ನಿಮಗೆ ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ. ಅಧರ್ಮಿಗಳು. ನೀತಿಯನ್ನು ಅನುಸರಿಸದ ಮತ್ತು ಧರ್ಮದ ಮಾರ್ಗದಿಂದ ದೂರವಿರುವ ಜನರೊಂದಿಗೆ ನೀವು ಸ್ನೇಹ ಬೆಳೆಸಬಾರದು. ಈ ಜನರ ಸಹವಾಸದಿಂದ ನೀವು ಸಹ ಅಧರ್ಮದ ಹಾದಿಯಲ್ಲಿ ನಡೆಯಲು ಪ್ರಾರಂಭಿಸುತ್ತೀರಿ. ನಿಮ್ಮ ಮಾನಸಿಕ ಪ್ರಗತಿಯು ನಾಶವಾಗುತ್ತದೆ. ಇಂತಹ ಜನರಿಂದ ಸಾಧ್ಯವಾದಷ್ಟು ದೂರ ಉಳಿಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ ಎಂದು ಚಾಣಕ್ಯರು ಹೇಳಿದ್ದಾರೆ. ಇಂತಹವರ ಸ್ನೇಹವನ್ನು ಬೆಳೆಸಿ. ಸಂವೇದನಾಶೀಲರ ಸ್ನೇಹ, ಪ್ರಾಮಾಣಿಕ ವ್ಯಕ್ತಿಯ ಸ್ನೇಹ, ಒಂದೇ ರೀತಿಯ ಆಸಕ್ತಿ ಹೊಂದಿರುವವರ ಸ್ನೇಹ, ನಿಸ್ವಾರ್ಥ ಮನಸ್ಸುಳ್ಳವರ ಸ್ನೇಹ, ಸಹಾಯ ಮಾಡುವ ಗುಣವಿರುವವರ ಸ್ನೇಹ ಮಾಡಿ ಎಂದು ಚಾಣಕ್ಯರು ಹೇಳಿದ್ದಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.